ದೊಡ್ಡವರೇ, ನಿಮ್ಮ ಕಾಲು ಟ್ವಿಸ್ಟ್ ಆಗಿದೆ. ಟ್ವಿಸ್ಟ್ ಆಗೋಗ್ಬಿಟ್ಟು ಬೋನ್ ನೋಡಿ ಡ್ಯಾಮೇಜ್ ಆಗಿದೆ ನಿಮಗೆ ಎಂ ಕೆ ಇಲ್ಲಿ. ಹ್ಮ್ ಕಾಲು ತೋರಿಸಿ. ಹ್ಮ್ ಊದ್ಕೊಂಡಿದೆ ಕಾಲಲ್ವಾ? ಆ ಕಾಲು ಏನು ಊತ ಇಲ್ಲ. ಓಕೆ, ನೋಡಿ ಎಕ್ಸ್ರೇಲಿ ನೋಡ್ಬೋದು ನೀವು, ಮಾರ್ಕ್ಸ್ ಇದೆಯಲ್ವಾ, ಅಲ್ಲಿ ಬೋನ್ ಬಂದು ಡ್ಯಾಮೇಜ್ ಆಗಿದೆ, ಕಟ್ ಆಗಿದೆ, ಎಂ ಕೆ ನಿಮ್ದು ಫ್ರ್ಯಾಕ್ಚರ್ ಆಗಿದೆ. ಇದ್ರಿಗೆ ನೀವು ಕಟ್ ಹಾಕಿಸ್ಕೋಬೇಕು. ಕಟ್ ಹಾಕಿಸ್ಕೋಬೇಕು ಅಂದ್ರೆ ವಯಸ್ಸು ನಿಮಗೆ ಅರವತ್ತೆರಡು ವರ್ಷ ಅಲ್ವಾ, ಅದರಿಂದ ಮಿನಿಮಮ್ ಮೂರು ಕಟ್ ಬೀಳೇ ಬೀಳುತ್ತೆ. ನಾಲ್ಕನೇ ಕಟ್ಟು ಅವಶ್ಯಕತೆ ಇದ್ರೆ ಹಾಕ್ಕೊಳೋದು, ಇಲ್ಲ ಅಂದ್ರೆ ಇಲ್ಲ. ಗೊತ್ತಾಗ್ತಿದೆ? ಕೂತ್ಕೊಳ್ಳಿ. ಓ ಮೂರು ಕಟ್ ಹಾಕ್ಲೇಬೇಕಾಗಿರುತ್ತೆ. ಕಟ್ ಹಾಕಿಸ್ಕೊಂಡು ಸ್ವಲ್ಪ ರೆಸ್ಟಲ್ಲಿ ಇರಬೇಕು. ಐದು ದಿನದಿಂದ ಏನು ಮಾಡಿಸಿಲ್ಲ ದೊಡ್ಡವರೇ ನೀವು?
ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾತ್ರೆ
ಸ್ವಲ್ಪ ಹಿಂದೆ ಹೋಗಿ.
ಇದು ಪ್ಲಾಸ್ಟರ್ ಹಾಕೊಂಡು ಹೋಗಕ್ಕೆ ಹಂಗೆ ಇದ್ಬಿಟ್ಟೆ ಸರ್, ಗೊತ್ತಿಲ್ಲ. ನೋಡಿ, ಯಾರೋ ಫ್ರೆಂಡ್ ತಿಳಿದವ್ರು ಕರ್ಕೊಂಬಂದರು. ಅಯ್ಯಪ್ಪ,
ಯಾವ ಊರು ನೀವು?
ಏನಾಗಿರ?
ಹೆನ್ನಾಗರ.
ಹೌದು ಸರ್.
ಹೆನ್ನಾಗರ ಇದು ಇನ್ನಕ್ಕಿ ಚಂದಾಪುರ ಪಂಪಸಂದ್ರ ಹೋಗೋ ರೋಡ್ ತಾನೆ?
ಮಾಸ್ತರ್ ಸಂದಾಪುರ ಹಿಂಗೆ ಹಿಂಗೆ ಬರ್ತದೆ ಮಾಸ್ತರಹಳ್ಳಿ.
ಮಾಸ್ತೇನಹಳ್ಳಿ. ಹ್ಮ್ ಸರ್, ನೀವು ಇದಕ್ಕಿಂತ ಮುಂಚೆನೂ ಬಂದಿದ್ದೀರಾ?
ಹೌದು ಸರ್, ಮುಂಚೆ ಬಂದಿದ್ದೆ. ಎರಡನೇ ಟೈಮ್ ಇದು.
ಹಾ
ನಮ್ಮ ಒಬ್ಬರು ಕರ್ಕೊಂಬಂದಿದ್ದೆ, ಅವರು ಆಪರೇಷನ್ ಮಾಡ್ಬೇಕಂದ್ರೆ ಆಸ್ಪತ್ರೆಗೆ. ಇಲ್ಲಿ ಇಲ್ಲಿ ಬಂದ್ಮೇಲೆ ಕಟ್ಟಾಕ್ಸ್ಮೇಲೆ ಚೆನ್ನಾಗಿ ಮೇಲಾಗಿದೆ.
ಹಾ ಹಾ ಮೇಲಾಗಿದೆ.
ಹ್ಞೂ ಸರ್.
ಏನು ಆಗಿತ್ತು ಅವರಿಗೆ?
ಅದೇ ಗಾಡಿಯಿಂದ ಬಿದ್ದು ಹಂಗೆ ಕೈ ಇದಾಗಿತ್ತು, ಕೈ ಫ್ರಾಕ್ಚರ್ ಆಗಿತ್ತು.
ಕೈ ಫ್ರ್ಯಾಕ್ಚರ್ ಹೋಗ್ಬಿಟ್ಟಿತ್ತಾ? ಹ್ಮ್
ಆಮೇಲೆ ಆಸ್ಪತ್ರೆಗೆ ಆಪರೇಷನ್ ಮಾಡ್ಬೇಕಂದ್ರು.
ಹಾ ಎಷ್ಟು ದಿನದ ಮಾತಿದು?
ಆಮೇಲೆ ಇಲ್ಲಿ ಕರ್ಕೊಂಡ್ ಬಂದಿದ್ದು ಮೇಲಾಗಿತ್ತು. ಇದೊಂದು ಮೂರು ತಿಂಗಳಾಗಿತ್ತು ಸರ್.
ಮೂರು ತಿಂಗಳ ಮಾತು.
ಹ್ಞೂ, ಒಂದು ಮೂರು ಒಂದು ನಾಲ್ಕು ಕಟ್ಟಿಗೆ ಮೇಲಾಯ್ತು ಕ್ಲಿಯರ್ ಆಗ.
ಇವಾಗ ನಾಲ್ಕು ಕಟ್ಟಲ್ಲಿ ಮೇಲಾಗಿದೆ.
ಹ್ಞೂ,
ಇವಾಗ ಇವ್ರಿಗೆ ಎರಡನೇ ಪೇಷಂಟ್ಗೆ ನೀವು ಕರ್ಕೊಂಡು ಬಂದಿರೋದು.
ಎರಡನೇ ಪೇಷಂಟ್ ಸರ್.
ಹ್ಮ್ ಸರಿ ಸರ್. ಅವ್ರಿಗೆ ವಯಸ್ಸು ಏನಾಗಿತ್ತು?
ಅವ್ರಿಗೊಂದು ಅರವತ್ತು ವರ್ಷ ಆಗಿತ್ತು ಸರ್.
ಅರವತ್ತು ವರ್ಷ ಆಗಿತ್ತು.
ಹ್ಞೂ, ಮೇಲಾಗಿದೆ ಸರ್.
ನಾಲ್ಕು ಕಟ್ಟಲ್ಲಿ ಮೇಲಾಗಿದೆ. ಹ್ಮ್ ಸರಿ ಸರ್. ನೀವು
ಚೆನ್ನಾಗಿದೆ ಇಲ್ಲಿ ನೋಡೋಕೆ, ಎಲ್ಲ ಬಂದು ಇದು ಮಾಡ್ಬೋದು.
ಹ್ಮ್ ಸರಿ sir, thank you.
Thank you sir.
ಫಸ್ಟಿಂದ ಹೇಳಿ, ಇದು ಎಷ್ಟು ದಿನ ಆಯ್ತು ಇದಾಗಿ?
ಪ್ರತಿ ಐದೈದು ನಿಮಿಷಕ್ಕೆ ಒಂದ್ಸಲ ಈಗ ಹದಿನೈದು ದಿನ ಇಪ್ಪತ್ತು ನಿಮಿಷ ಹಾಕಿ ಈಗ ತಣ್ಣೀರು ಆಯಿಲ್ ಒಂದೊಂದೇ.
ಹದಿನೆಂಟು ದಿನ. ಹದಿನೆಂಟು ದಿನ ಆಗಿದೆ ಇದಾಗಿ.
ಹಾಂ.
ಆಯ್ತು ಇವತ್ತು.
ಇಪ್ಪತ್ತು ದಿನ ಆಗಿದೆ. ಓಕೆ, ಇದು ಹೆಂಗಾಗಿರೋದು ಇದು?
ಸರ್, ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಕಾಲ್ ಮಾಡಲ ಸರ್?
ಗಾಡಿ ಮೇಲೆ ಹಿಂಗ ಕಾಲಿಕ್ಕೊಂಡು ಲೋಡ್ ಹಾಕ್ತಾ ಇದ್ರು, ಸ್ವಲ್ಪ ಜಾಸ್ತಿ ಇತ್ತು ಲೋಡು.
ಹಾಂ ಹಾಂ
ಬಿಡಿಸ್ಬಿಡೋಣ ಅಂದ್ಬಿಟ್ಟು ಮೇಲ್ಕೆ ಕಂಡೆ ಕಾಲು ನೋಡಿ ಕೊನೆಯಲ್ಲಿ ಸ್ಲಿಪ್ ಆಗೋಯ್ತು,
ಸ್ಲಿಪ್ ಆಗೋಯ್ತು.
ಸ್ಲಿಪ್ ಆಗೋಗ್ಬಿಟ್ಟು.
ಹಿಂಗೆ ಬೆಂಡ್ ಆಗ್ಬಿಟ್ಟು ಇದು ಇಲ್ಲಿ ಸ್ವಲ್ಪ ಸ್ವಲ್ಪ ತೂಕ ಬಿಟ್ಟು ಇಲ್ಲಿ ಒಳಗಡೆ.
ಹ್ಞೂ ಕಾಲ ಹತ್ರ.
ನಾನು ಕರೆಕ್ಟಾಗಿ ನಿಮ್ಮ ಹತ್ರ ತೋರಿಸ್ಬಿಟ್ಟು ನೀವು ಆಯಿಂಟ್ಮೆಂಟ್ ಕೊಟ್ರಿ ಸರ್, ಮಾತ್ರೆ ಸ್ವಲ್ಪ ಕೊಟ್ರಿ.
ಓಕೆ. ಹಾಂ
ಅವತ್ತು ರಾತ್ರಿನೇ ಕರ್ಕೊಂಡು ಹೋಗ್ಬಿಟ್ಟು ಮಿಲ್ಟ್ರಿ ಡಾಕ್ಟರ್ ಹತ್ರ ಸಿಮೆಂಟ್ ಹಾಕ್ಸ್ಬಿಟ್ಟೆ. ನಾನು ಹೇಳಿದ್ನಣ್ಣ, ನಾನು ಅದು ಆಕ್ಷನ್ ಆಗಲ್ಲ, ಏನೂ ಇಲ್ಲ, ಸಿಮೆಂಟ್ ಹಾಕಿದ್ರೆ ಹೆಂಗು?
ಅದು ಊತ ಬೆಳಗ್ಗೆ ನಿಂಗೆ ಇರಲ್ಲ ಅಣ್ಣ, ಇವಾಗ ಊಟ ಆಗಿದ್ದದು
ಸರಿ, ಎಕ್ಸ್ರೇ ಮಾಡಿಸಿದ್ರಾ?
ಹಾಂ, ಎಕ್ಸ್ರೇ ಎಲ್ಲ ಮಾಡ್ತಾ ಇದ್ದೆ,
ಎಕ್ಸ್ರೇಲಿ ಏನು ಬಂದಿದೆ?
ಅದು
ಎಲ್ಲಿದೆ ಆ ಎಕ್ಸ್ರೇ?
ಮನೆಯಲ್ಲೇ ಇದೆ.
ಮನೇಲಿ ಆಯ್ತು.
ಬರುವಾಗ ಎತ್ಕೊಂಡು ಬರೋದಲ್ಲ. ಇವಾಗ ನಿಮ್ಮ ಕಂಪ್ಲೇಂಟ್ ಏನು?
ಅದೇ ಊತ ಸ್ವಲ್ಪ ಐತೆ, ನೋವು ಸ್ವಲ್ಪ ಐತೆ.
ಆ ಊತ ಸ್ವಲ್ಪ ಬೆಳಗ್ಗೆ ನಿಂಕ ಊತ ಜಾಸ್ತಿ ಆಯ್ತು, ಸ್ವಲ್ಪ ಅಜ್ಜೆ ಊರ್ದೆ ಸ್ವಲ್ಪ ಊತ ಬಂದೈತೆ. ಇಂಜೆಕ್ಷನ್ ಕೊಡ್ರಿ, ಇಲ್ಲ ಸ್ವಲ್ಪ ಆಯಿಲ್
ಬೆಳಗ್ಗೆ ಇದು ಊತ ಇರಲಿಲ್ಲ, ಈ ಥರ ಇತ್ತು.
ಬೆಳಗ್ಗೆ ಇದೇ ತರ, ಹಾ ಇದೇ ತರನೇ ಇತ್ತು ಬೆಳಗ್ಗೆ.
ಆಮೇಲೆ ಇವಾಗ ನಡೀತಾ ನಡೀತಾ ಹಂಗೆ ಬಂದಿರೋದು ಅದು.
ಹಾ ನಡೀತಾ ನಡೀತಾ ಸ್ವಲ್ಪ ನಡೆದ್ರೆ ಊತ ಕಮ್ಮಿ ಜಾಸ್ತಿ ಆಗ್ತದೆ. ಅಜ್ಜ ಊರ್ದ್ರೆ ಇದ್ರೆ ಮಾಮೂಲಿ ಇದೇ ತರನೇ ಇರ್ತದೆ. ಅಜ್ಜ ಊರ್ತಿ ನೋಡ, ಅವಾಗ ಸ್ವಲ್ಪ ನೋವು ಇದಾಗೋದು ಇಲ್ಲಿ ನೋಡಿ.
ಸರಿ, ನಿಮಗದು ಆಯಿಲ್ ಹಚ್ಚಿರೋವಾಗ ನೋವು ಕಮ್ಮಿ ಕಾಣ್ತೈತಾ?
ಹ್ಮ್ ಅದು ಆಯಿಲ್
ಹಾಂ ಹ್ಞೂ
ನೋವು ಕಮ್ಮಿ ಇತ್ತು.
ಕಮ್ಮಿ ಇತ್ತು.
ಹ್ಮ್ ಸರಿ, ಓಕೆ. ಅದು ಇನ್ನೂ ಎಷ್ಟಿದೆ ಆಯಿಲ್? ಅದು ಯಾವ್ದು ಇಸ್ಕೊಂಡು ಹೋಗಿದ್ದಿದ್ದು ನೀವು?
ಇನ್ನ ಅದು ಮುನ್ನೂರು ರೂಪಾಯಿ ವೈಟ್ದು ಕೊಟ್ಟಲ್ಲ
ಮುನ್ನೂರು ರೂಪಾಯಿದು ವೈಟು.
ಹಾಂ
ನೀವು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಸಾಜ್ ಮಾಡಿಕೊಂಡು ಟ್ಯಾಬ್ಲೆಟ್ ಕರೆಕ್ಟಾಗಿ ತಗೋಬಿಟ್ಟು ಮೇಲ್ ಮಾಡ್ಕೊಂಡು ಕತೆ ಮುಗ್ಸಾಕ್ಬೇಕು, ಸರಿನಾ?
ಹ್ಞೂ ಸರಿ ಸರಿ.
ಓಕೆ, ಹೋಗಿ ಒಳಗಡೆ ಹೋಗಿ.
ಹ್ಞೂ
ಓಕೆ
ಆಗಲಿ ಅಷ್ಟೇ.
ಸರ್, ಇದಕ್ಕಿಂತ ಮುಂಚೆ ನೀವು ಬಂದಿದ್ದು ಗಂಗಾಧರ್ಗೋಸ್ಕರ.
ಅದೇ ಗಂಗಾಧರ್ ಗಂಗಾಧರ್ಗೋಸ್ಕರ ಕೈ ಕೈ ಅವ್ನು ಕೆಲಸ ಮಾಡ್ತಾವನ ಇವಾಗ, ಫಸ್ಟ್ ಕ್ಲಾಸಾಗಿ ಕೆಲಸ.
ಹೇಗಿದ್ದಾರೆ ಅವರು? ಜೆ ಸಿ ಬಿ ಬಕೆಟ್ ಮೇಲೆ ಬಿದ್ದೋಗ್ಬಿಟ್ಟಿದ್ರಲ್ಲ.
ಹಾ, ಜೆ ಸಿ ಬಿ ಬಕೆಟ್ ಮೇಲೆ ಬಿದ್ದೋಗಿ ಈ ಕೈ ಎರಡು
ಹಾ,
ಅವತ್ ನಾನು ಎಳ್ಕೊಂಡಿದ್ದೆ, ಆದ್ರೂ ಕೆಳಕ್ ಬಿದ್ದದ.
ಎಡಗೈ ಎಡಗೈ ಕಟ್ಟಾಗಿ ಬಿಟ್ಟಿತ್ತು.
ಹಿಂಗ್ ಶರ್ಟಿಂಗ್ ಹಿಡ್ಕೊಂಡೆ ಕೆಳಕ್ ಜೋರು ಬಿದ್ದದ.
ಅವನಿರೋದೇ ಇಷ್ಟು ದಪ್ಪ, ಇಷ್ಟೇ ಅವ್ನ್ ದಪ್ಪ ಇರೋದು, ಜಾಸ್ತಿ ದಪ್ಪ ಇಲ್ಲ.
ಇಲ್ಲ, ಕಟ್ಟ ಹಾಕಿಸ್ಕೊಂಡು ಮೇಲ್ ಮಾಡ್ಕೊಂಡು ಚೆನ್ನಾಗಿ ನಾಲ್ಕೇನೋ ಮೂರೋ ಕಟ್ಟೆ ಏನೋ ಹಾಕ್ಸಿದ್ದವರು
ನಾಲ್ಕು ಕಟ್ಟು ಹಾಕ್ಸಿದ್ವಿ, ಆ ಮೂರ್
ಮೂರೇ ಸತಿ ನಾನೇ
ಹಾಕ್ಸಿದ್ದಾರೆ.
ಕಟ್ಟು ಹಾಕ್ಸಿದ್ವಿ, ಮೂರ್ ಕಟ್ಟು ಹಾಕ್ಸಿದ್ವಿ.
ನಾನೇ ಬಂದಿರ್ಲಣ್ಣ ಅವತ್ತು.
ಹಾಂ ಸರ್, ನಿಮ್ಮ ಹೆಸರೇನು?
ಕಿರಣ್.
ಕಿರಣ್. ಯಾವ ಊರು ನೀವು?
ಹೊಸೂರು.
ಹೊಸೂರು. ಓಕೆ, ಏನಾಗಿದೆ ನಿಮ್ಮ ಕಂಪ್ಲೇಂಟ್ ಏನು?
ಅದೇ ಇದು ಕಾಲು ನೋವು,
ಕಾಲು ನೋವು, ಇಲ್ಲಿ ಮಂಡಿಯಿಂದ ಕೆಳಗೆ, ಮೀನ್ ಕಂಡ ಅಲ್ಲಿ ಮಾಂಸದಲ್ಲಿ.
ಮಂಡಿಯಿಂದ ಕೆಳಗಡೆ ಇದು ಫುಲ್ಲು ಪಾದ.
ಓಕೆ, ಪಾದನು ಪಾದ ಕೆಳಗೇನು ಬರುತ್ತಾ ಮೇಲೇನು ಬರುತ್ತಾ?
ಹ್ಞೂ ಕೆಳಗೆ ಮೇಲೆ ಫುಲ್ಲು.
ಕೆಳಗೆ ಮೇಲೆ ಫುಲ್ಲು.
ಹ್ಞೂ
ಓಕೆ, ಇದು ಎಷ್ಟು ದಿನದಿಂದ ಇದೆ?
ಏಳು ತಿಂಗಳಿಂದ.
ಸೆವೆನ್ ಮಂತ್ಸಿಂದ ಇದೆ.
ಹ್ಞೂ
ಓಕೆ, ವಯಸ್ಸೆಷ್ಟು ನಿಮಗೆ?
ಮೂವತ್ತೇಳು.
ಮೂವತ್ತೇಳು. ಓಕೆ, ಏನೇನು ಟ್ರೀಟ್ಮೆಂಟ್ ಮಾಡಿಸಿದ್ದೀರಾ ನೀವು?
ಅದೇ ಎಲ್ಲೂ ತೋರಿಸಿಲ್ಲ, ಮಾತ್ರೆ ಮಾತ್ರ ತಗೊತಾ ಇದ್ದೇನೆ.
ಎಲ್ಲಿ ತಗೊತೀರಾ? ಕ್ಲಿನಿಕಲ್ಲಿ ಹೋಗಿ ತಗೊತೀರಾ, ಮೆಡಿಕಲ್ ಹೋಗಿ ನೀವು ತಗೊತೀರಾ?
ಮೆಡಿಕಲ್ ಶಾಪ್, ಮೆಡಿಕಲಲ್ಲಿ ತೊಗೊತಾ ಇದ್ದೆ.
ಮೆಡಿಕಲಲ್ಲಿ ಹೋಗಿ ತಗೊತೀರಾ. ಓಕೆ, ಇದಕ್ಕಿಂತ ಮುಂಚೆ ನೀವು ಆಯಿಲ್ ಇಸ್ಕೊಂಡು ಹೋಗಿದ್ರಲ್ವಾ?
ಹಾಂ, ಒಂದು ಸಲ
ಓಕೆ, ಅದು ಹಚ್ಚಿರುವಾಗ ನಿಮಗೆ ಕಮ್ಮಿ ಕಾಣ್ತಾ ಇತ್ತು ನೋವು.
ಹಾಂ, ಕಮ್ಮಿ ಕಾಣ್ತಾ ಇತ್ತು.
ಓಕೆ ಸರ್, ನಿಮಗೆ ಎಷ್ಟು ದಿನ ಆಯಿತು ಅದನ್ನು ತಗೊಂಡೋಗಿ ನೀವು?
ಎರಡು ಎರಡು ತಿಂಗಳಾಯಿತು.
ಹಾಂ, ಮೂರು ತಿಂಗಳು ನಾಲ್ಕು ತಿಂಗಳಾಗಿರ್ಬೇಕು.
ಮೂರು ತಿಂಗಳಿಂದ ಏನೋ ಬಂತು ತಗೊಂಡು. ಹಾಂ ಹಾಂ,
ಓಕೆ, ಯಾಕೆ ಅದನ್ನು ಕಂಟಿನ್ಯೂ ಮಾಡಿಲ್ಲ? ಬಂದಿಲ್ಲ ಮತ್ತೆ?
ಮತ್ತೆ ಬಂದಿಲ್ಲ ನಾವು.
ಹ್ಞೂ ಸರಿ, ಓಕೆ.
ಅದು ಇವಾಗ ಜಾಸ್ತಿ ಆಗೋಯ್ತು ಅದರಿಂದ.
ಹ್ಞೂ ಓಕೆ. ಇವಾಗ ನೀವು ಏನು ಮಾಡಿ ಅಂದರೆ, ನಾನು ಹೇಳಿದ್ದೀನಲ್ವ ನಿಮಗೆ, ಆಯಿಲ್ಸ್ ಕೊಟ್ಟಿರ್ತೀನಿ, ಮೆಡಿಸಿನ್ ಕೊಟ್ಟಿರ್ತೀನಿ ನಾನು.
ಹ್ಞೂ ಹ್ಞೂ
ಒಂದು ಫಿಫ್ಟೀನ್ ಡೇಸ್ ನೀವು ಫಾಲೋ ಮಾಡಿ. ಟೋಟಲ್ ಏಳು ತಿಂಗಳಿಂದ ಇರೋದ್ರಿಂದ ನಿಮಗೆ ಒಂದು ಎರಡು ತಿಂಗಳು ಇದನ್ನು ಕಂಟಿನ್ಯೂ ಮಾಡಿ ಮೆಡಿಸನ್ ಅಂತ ನಾನು ನಿಮಗೆ ಅಡ್ವೈಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಒಂದು ಕಿತ ನೀವು ತಗೊಳೋದು ಮೆಡಿಸನ್ ಅದು ನಿಮಗೆ ಹದಿನೈದು ದಿನ ಬರುತ್ತೆ.
ಹ್ಞೂ
ಹ್ಞೂ ಅದನ್ನು ನೀವು ಫಾಲೋ ಅಪ್ ಮಾಡಿ. ಯಾವ ಥರ ಅದನ್ನು ಹಚ್ಚಬೇಕು, ಏನು ಎತ್ತ ಅಂತ ನಿಮಗೆ ನಾವು ಹೇಳ್ಕೊಟ್ಟಿರ್ತೀವಿ. ನಾವು ಹೇಳ್ಕೊಡೋದನ್ನು ನೀವು ವೀಡಿಯೋ ಮಾಡ್ಕೊಳ್ಳಿ, ಓಕೆನಾ?
ಹ್ಞೂ.
ಹದಿನೈದು ದಿನಕ್ಕೆ ಒಂದು ಕಿತ ಬಂದು ಅದು ಮೆಡಿಸಿನ್ಸ್ ನೀವು ಇಸ್ಕೊಂಡೋಗಿ. ಓಕೆ. अच्छा, क्या नाम तुम्हारा?
रोशन
रोशन। कहाँ से आको तुम्हें?
बाजार बंडे
बालर बंडे से, जिगनी के पास बालर बंडा है।
हाँ, बालर बंडा, जिगनी के पास। ओके। आ, क्या हुआ था सो ये?
गाड़ी से ठोक गिरे थे।
गाड़ी से स्किड होकर गिरी सो तुम्हें गाड़ी चलेंगे सो बराबर।
हम्म।
अच्छा, तो क्या हुआ था वो उसका एक्सरे रिपोर्ट्स दियो।
नहीं हो।
कितनी इलाज कोई आपको हिंसा?
दो
अब अब इलाज करे तो दो गाँव पट्टी। हाँ, एक होकर है, दस दिन होकर है। सुबह कॉल करे थे नहीं तुम्हें तुम्हारा अब्बा के की नहीं? अच्छा, देखेंगे, रुको एक्सरे में क्या होको है। कौन सा तारीख को था तुम्हें? तुम्हारा टोकन नंबर क्या? Four double two. अच्छा, ये एक और एक्सरे रहना ना, ये
नहीं एक ही दोस्त है।
एक ही नहीं नहीं
एक ही एक्सरे। वो पुराना एक्सरे दिखाओ। हाँ दिखाओ। ये जिगनी में करा लगा था इसके ना, ये इलाज के पहले कराया था सो एक्सरे, जिगनी से करा लगा था सो नहीं तुम्हें।
जिगनी से
तो देखो ये ये जो सिंगल बोन है वो भी टूट गई, उसका ऊपर आता सो ये कैप ये भी टूट गया, तो इसमें भी दिख रहा। हम्म तो इलाज कराने के बाद में इमीडिएट यहाँ से नियर बाई एक्सरे करा के तुम्हें, तो उसमें ये कैप के ऊपर कैप, ये हड्डी के ऊपर कैप बराबर बैठ का है, पूरा परफेक्ट है अलाइनमेंट्स। ओके, कैसा है तुम्हारा दर्द अब?
परवानी।
दर्द क्या भी नहीं है, ठीक है। आज दूसरी पट्टी चेंज करेंगे, फिर उसके बाद में देखेंगे।
मूवमेंट करे। हाँ, मूवमेंट ऐसा पूरा करा को नहीं, पूरा कैसा जी दर्द गिरद पूरा कम था, एवरीथिंग is fine, पूरा कम है, ठीक है। ऐसा मूवमेंट गिवमेंट पूरा करा को नहीं, दर्द क्या भी नहीं नहीं होता, ठीक है। अब क्या है तुम्हारा कंप्लेंट है? अभी तो नहीं है, क्या अभी तो नहीं है।
क्या है कुछ
अब नेक्स्ट कब अगर लिखो देखो वो डेट में आ जाओ, ओके।
बच्चा क्या लोग खरीदा क्या हमारा?
क्या तो भी खाई जा क्या
हाँ, परसों गोश्त में अंडा क्या खाना तो ना नहीं दिए बच्चे खबर।
पूरा खलाओ, क्या भी नहीं, पूरा खलाओ, क्या भी नहीं।
हाँ।
वो जख्म थे उस वजह से बोले सो, अब जख्म पूरे कम हो को ही, वो जरा यहाँ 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 तीन जगह पर जख्म हो गए थे, वो सब कम हो को है, अब क्या भी उसमें ये नहीं है।
सब भैया परसों बोले भैया खिलौना को गोश्त मच्छी अंडा खाएंगे तब से नहीं दिए।
नहीं, अब इसके बाद रोज खिलाओ, क्या भी प्रॉब्लम नहीं।
अच्छा हाँ, मुर्गे का नहीं खाना, मुर्गे का गर्मी से।
बहुत ज्यादा गर्मी नहीं हो जाना, हाँ गर्मी नहीं हो जाना, गर्मी हुई तो अंदर खुजली आ जाती है, बता बराबर है, ठीक चलो।
अच्छा
ठीक। ಏನು ನಿಮ್ಮ ಹೆಸರು?
ಮಹೇಶ್.
ಮಹೇಶ್. ಇವಾಗ ನೀವು ಬಂದಿರೋದು ಎರಡನೇ ಕಟ್ಟಿಗ?
ಹಾಂ,
ಹ್ಞೂ, ಓಕೆ. ಯಾವ ಊರು ನೀವು?
ತಟ್ನಳ್ಳಿ.
ಓಕೆ. ಏನಾಗಿತ್ತಿತ್ತು ನಿಮಗೆ?
ನಾಲ್ಕನೇ ಬೆಟ್ಟಲ್ಲಿ ಇದು ಮೂಲೆ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿತ್ತು.
ಕ್ರ್ಯಾಕ್ ಆಗಿರೋದು. ಓಕೆ, ಇದು ಹೇಗಾಗಿದ್ದು ನಿಮಗೆ?
ಅದು ಬರಬೇಕಂದ್ರೆ ಡೆಸ್ಕ್ ಇಷ್ಟೇ ಅಲ್ವಾ ಇರೋದು, ಆ ಡೆಸ್ಕು ತೆಗಲ್ಬಿಟ್ಟು ಅದು ಜೋರ್ಗ ತೆಗಲ್ಬಿಟ್ಟು ಅದಾಗಿರೋದು.
ಹಾಂ, ಕಾಲೇಜಲ್ಲ?
ಹ್ಞೂ,
ಓಕೆ. ಇವಾಗ ನೋವೆಲ್ಲ ಹೇಗಿದೆ?
ಇವಾಗ ಪರವಾಗಿಲ್ಲ, ಅದು ಲೈಟ್ ಲೈಟ್ ಆಗೈತೆ ಒಂದು ಕಟ್ಟಾಕಿದ್ಮೇಲೆ.
ಹ್ಞೂ, ಒಂದು ಕಟ್ಟಾಗಿದೆ ನಿಮ್ಮದು, ಇವಾಗ ಎರಡನೇ ಕಟ್ ಹಾಕಬೇಕಾಗಿರೋದಾ?
ಹ್ಞೂ, ಹಾಂ,
ಓಕೆ. ಆದರೆ ನಿಮಗೆ ಇವಾಗ ಪೇಯ್ನು ಎಷ್ಟು ಪರ್ಸೆಂಟ್ ಪರವಾಗಿಲ್ಲ ಅಂತ ಹೇಳ್ಬೋದು?
ಅಂದರೆ ನೆಟ್ಕೆ ತೆಗೆದ್ಮೇಲೆ ಪರವಾಗಿಲ್ಲ, ಇಲ್ಲಿ ಲೈಟಾಗಿ ಇಲ್ಲಿ ಸ್ವಲ್ಪ ಇದೆ ಅಷ್ಟೇ.
ಹ್ಞೂ ಹ್ಞೂ ಸರಿ, ಓಕೆ. ಇವತ್ತು ಚೇಂಜ್ ಮಾಡೋಣ. ಹ್ಞೂ,
ಹಾಂ ಸರಿ.
ಟ್ರೀಟ್ಮೆಂಟ್ ಟೇಬಲ್ ಮೇಲೆ ನಡೀರಿ. ಏನು ಮೇಜರ್ ಇಂಜುರಿ ಏನಿಲ್ಲ.
ಇಲ್ಲ, ಸುಮ್ಮನೆ ಲೈಟಾಗಿ ಆಗಿರೋದು ನಾಲ್ಕನೇ ಬೆರಳು ತೋರಿಸು.
ಊತ ಇತ್ತ ಕಾಲು?
ಹಾಂ, ಊಟ ಆಯಿತು.
ಹಾ, ಊತ ಇತ್ತು.
ನೋಡಿ ಇವಾಗ ಒಂದು ಕೂದಲಷ್ಟು ಊತ ಇಲ್ಲ ಇದರಲ್ಲಿ.
ಹಾಂ, ಅವಾಗ ಸಖತ್ತಾಗಿತ್ತು ನೋವು. ಈಗ
ಊತನೂ ಜಾಸ್ತಿ ಇತ್ತಾ?
ಹಾ, ಇದೆಲ್ಲ ಊತ ಜಾಸ್ತಿ ಇತ್ತು.
ಮುಟ್ಟಕ್ಕಾಗ್ತಾ ಇದ್ದಿಲ್ಲ.
ಓಕೆ,
ಶೂ ಹಾಕ್ಬಿಟ್ಟಿದ್ರೆ ಇಷ್ಟು ದಪ್ಪ ಆಗ್ಬಿಟ್ಟಿರೋದು ಅದು.
ಇದೆಲ್ಲನೂ ಇದೆಲ್ಲ ಊತ ಇತ್ತು.
ಫುಲ್ ಊತ ಇತ್ತು, ಇದು ನಾರ್ಮಲ್ ಆಗಿದೆ.
ಹಾಂ,
ಸ್ಟ್ರಾಂಗ್ ಬಿದ್ದಿದ್ರೆ ಇನ್ನೂ ಇನ್ನೂ ಕೂಡಿಲ್ಲಲ್ಲ ಅದು.
ಇವಾಗ ನಾರ್ಮಲ್ ಆಗಿದೆ. ಹಾಂ.
ಹ್ಞೂ, ಯಾರು ಹೇಳಿದ್ದು ನಿಮಗೆ ನಮ್ಮ ಅಡ್ರೆಸ್ಸು?
ಇವರು ಫ್ರೆಂಡ್ಸು ಇವರು ಇದೇ ಟ್ರಾವೆಲ್ ಮಾಡ್ತಾರೆ ಇವರು ಕೇಳ್ಕೊಂಡು ಇವ್ರು ಫಸ್ಟ್ ಇವ್ರು ಸರ್ ಹೇಳಿದ್ರಂತೆ
ನಮ್ಮ ಟೀಚರ್ ಒಬ್ರು ಹೇಳಿದ್ರು.
ನಿಮ್ಮ ಟೀಚರು ಎಲ್ಲಿ ವರ್ಕ್ ಮಾಡೋದು?
ಹಾಂ, ಇಲ್ಲೇ
ನಿಮ್ಮ ಟೀಚರ್
ಅಕ್ಷರ ಕಾಲೇಜು ಇವ್ರ
ಅಕ್ಷರ ಕಾಲೇಜು.
ಅಕ್ಷರ ಕಾಲೇಜಲ್ಲಿ ಟೀಚರ್.
ಕ್ಲಾಸ್ ಟೀಚರ್ ಹೇಳಿದ್ರಂತೆ ಆನೇಕಲ್ಲಲ್ಲಿ ಹಿಂಗೆ ಕಟ್ಟಾಕ್ತಾರೆ ಇದ್ರ ಹತ್ರ ಹೇಳಿದ್ರು ಅಲ್ಲಿ ಅಲ್ಲಿ ಹೇಳಿದ್ರು ಅಡ್ರೆಸ್.
ಅದೇ ನಮ್ಮ ಹಳೆ ಕ್ಲಿನಿಕ್ ಹತ್ರ.
ಹಳೆ ಹಳೆ ಇದ್ರಾಗಿತ್ತಲ್ಲ.
ಹ್ಞೂ,
ಅಲ್ಲಿ ಅಡ್ರೆಸ್ ಹೇಳಿದ್ರು. ಆಮೇಲೆ ನಮಗೆ ಕ್ಲೀನಾಗಿ ಗೊತ್ತಿಲ್ವಲ್ಲ, ಇವ್ರ ಫ್ರೆಂಡ್ಸು ಅದೇ ಟ್ರಾವೆಲ್ ಎಲ್ಲ ಮಾಡ್ತಾರಲ್ವ, ಅವ್ರನ್ನ ಕಾಂಟ್ಯಾಕ್ಟ್ ಇಟ್ಟು ಕೇಳಿದ್ರು. ಅವರು ಅದೇ ಅಡ್ರೆಸ್ ಎಲ್ಲಿ
ಟೀಚರ್ ಏನು ಅವರು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ರಾ?
ಇಲ್ಲ, ಅವ್ರು ಇಲ್ಲೇ ಅಲ್ವಾ ಇರೋದು ಆನೇಕಲ್ಲಲ್ಲೇ. ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಹೋಗು ಅಂತ ಕಳ್ಸಿದ್ರು.
ನಿಮ್ಮ ಊರಲ್ಲಿನೂ ಹೇಳಿದ್ದಾರೆ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರಂತ.
ಅಂದರೆ ಹಾಕ್ಸ್ಕೊಂಡು ಹೋದ್ಮೇಲೆ ಹೇಳಿದ್ರು ಚೆನ್ನಾಗಿ ನಾವು ಹೋಗಿದ್ವಿ ಚೆನ್ನಾಗಿ ಇದು ಮಾಡಿ ಕೈಯೇನೋ ಮುರ್ಕೊಂಡಿದ್ರಂತೆ ಬಿದ್ದುಬಿಟ್ಟು ಹೇಳಿದ್ರು ಚೆನ್ನಾಗಿ.
ಹ್ಞೂ ಹ್ಞೂ ಏನಾಗಿತ್ತಂತೆ ಅವ್ರಿಗೂ? ಕೈ ಮುರಿದೋಗ್ಬಿಟ್ಟಿತ್ತು. ಇವಾಗೆಲ್ಲ ಕಂಫರ್ಟಬಲ್ ಇದೆ, ನಡೆಯೋದಕ್ಕೂ ಈಸಿ ಇದೆ, ನೋವೇನೂ ಇಲ್ಲ.
ಹಾಂ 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 ಸರಿ.
ಓಕೆ, ನೆಕ್ಸ್ಟ್ ಹದಿನೈದು ದಿನಕ್ಕೆ ಬಂದುಬಿಡಿ. ಓಕೆ ಸರಿ. ಏನಾಗಿದೆ ಸರ್ ನಿಮ್ಮದು?
ಗಾಡಿ ಹಾಕೊಂಡು ವಯಸ್ಸಾದ ಕಾಲು ಕೈ ಕೊಟ್ಬಿಟ್ಟಿರೋದು.
ಗಾಡಿಯಿಂದ ಬಿದ್ದಿರೋದು?
ಗಾಡಿ ಹಿಂಗಲ್ಲ, ನಡ್ಕೊಂಡು ಹೋಗ್ತಾರೆ.
ಹಾಂ, ನೀವು ಮಾತಾಡೋದಕ್ಕಾಗಲ್ವಾ?
ಮಾತಾಡೋದು ಆಪರೇಷನ್ ಆಗಿದೆ.
ಆಪ್ರೇಷನ್ ಆಗಿದೆಯಾ? ಸರಿ, ಓಕೆ. ಅದು ನಡ್ಕೊಂಡು ಹೋಗುವಾಗ ಬಿದ್ದಿರೋದು.
ಹಾಂ,
ಹಾಂ ಹಾಂ ಸರಿ. ಎಲ್ಲಿ ನೋವಿರೋದು? ಇದು ಬಿಡಿ, ನನಗೆ ಮುಟ್ಟಕ್ಕೆ ಬಿಟ್ಟಿಲ್ಲ ಅಂದರೆ. ಎಷ್ಟು ದಿನದಿಂದ ಇದೆ ಇದು?
ನಿನ್ನೆ ನಿನ್ನೆ
ನಿನ್ನೆಯಿಂದ. ಓಕೆ. ಯಾವ ಊರು ನೀವು?
ಮಡವಾಳ ಸಮಂದ್ರ ಮಡವಾಳ ಇದು.
ಯಾವ ಸಮುದ್ರ ಮಾಡುವಲ್ಲ. ಸರಿ, ಓಕೆ. ಎಲ್ಲೂ ತೋರಿಸಿಲ್ಲ, ಏನು ಮಾಡಿಲ್ಲ? ಅದು ಊತ ಇದೆಯಲ್ಲ, ಅದ್ರಿಗೇನು ಎಕ್ಸ್ರೇ ಸ್ಕ್ಯಾನಿಂಗ್ ಯಾವುದು ಮಾಡಿಸಿಲ್ವಾ?
ಹಾಂ, ಸಿಂಗಲ್
ಹ್ಞೂ ಸರಿ, ಓಕೆ. ಕೈ ಬೆಳ್ಳಿ ಥರ ಮೂವ್ಮೆಂಟ್ ಮಾಡಿ, ಅದು ಮೂವ್ಮೆಂಟ್ ಮಾಡೋದಕ್ಕಾಗಲ್ಲ.
ಆಗಲ್ಲ.
ಎಷ್ಟಾಗುತ್ತೋ ಅಷ್ಟು ಮಾಡಿ ನೋಡೋಣ.
ಹ್ಞೂ
ಬಿದ್ದೋಗ್ಬಿಟ್ಟು ಡೈರೆಕ್ಟ್ ಹಿಂಗೆ ಕೊಟ್ಬಿಟ್ಟಿರೋದಾ ಇದು?
ಕೈ
ಕೊಟ್ಬಿಟ್ಟಿರೋದು. ಸರಿ, ಓಕೆ. ಕಡೆ ನೋವಿದೆ, ಡೌನ್ ಸೈಡ್ ನೋವಿದೆ, ಅದನ್ನು ಆಡ್ಸೋದಕ್ಕಾಗಲ್ಲ. ಎತ್ತಿದ್ರೆ ನೋವ್ತಾ ಇದೆಯಾ? ಸರಿ, ಓಕೆ. ಸೊ ಇದ್ರಿಗೆ ಏನು ಮಾಡೋಣ ಅಂದರೆ, ಇದು ಇನ್ನೂ ಜಾಸ್ತಿ ಊತ ಬಂದ್ಬಿಡ್ತದೆ. ಏನಾದರೂ ಮೂಳೆ ಮುರಿದಿದೆ ಇಲ್ಲ ಏನಾದರೂ ಡ್ಯಾಮೇಜ್ ಇದೆ ಅನ್ನಂಗಿದ್ರೆ. ಅದು ಊತ ನೋಡ್ತಾ ಇರೋ ಪ್ರಕಾರ ನೋಡಿದ್ರೆ ಅದೇನು ಜಾಸ್ತಿ ಫ್ರ್ಯಾಕ್ಚರ್ ಆಗಿದೆ ಒಳಗಡೆ ಅಂತ ಅನಿಸ್ತಾ ಇಲ್ಲ. ನಿಮ್ಮ ಹತ್ರ ಇವಾಗ ಎರಡು ಆಪ್ಷನ್ ಇದೆ. ನೀವು ಕಟ್ ಹಾಕಿಸ್ಕೋಬೋದು ಡೈರೆಕ್ಟು, ತಿಳಿತದ? ಇಲ್ಲ ನೀವು ಆಯಿಲ್ ಇಸ್ಕೊಂಡು ಹೋಗ್ಬೋದು. ಇಲ್ಲ ಆಯಿಲ್ ಇಸ್ಕೊಂಡು ಹೋಗ್ತೀರಾ, ಕಟ್ ಹಾಕಿಸ್ಕೊಂತೀರಾ ಅಂತ ಡಿಸಿಷನ್ ಮಾಡಿ ನನಗೆ ಹೇಳಿ.
ಹಾಂ ಕಟ್ಟಾ.
ಕಟ್ ಹಾಕಿಸ್ಕೊಬಿಡ್ತೀರಾ? ಸರಿ, ಓಕೆ.
ನರಗಳು ಬರುತ್ತೆ ಇಲ್ಲಿ, ಲಿಗಮೆಂಟ್ಸ್ ಅಂತ ಹೇಳೋದ್ರಿಗೆ, ಅದು ಡ್ಯಾಮೇಜ್ ಆಗಿದೆ ಇವರಿಗೆ.
ನರ
ಇವರಿಗೆ ಹಾಂ ಅದೇನಾಗಿದೆ, ಎಂ ಕೆ ಮುರಿದಿಲ್ಲ,
ಅದೇನ.
ಗೊತ್ತಾಯ್ತು ಗೊತ್ತಾಯ್ತು. ಇದೇನಾಗಿದೆ ಅಂದರೆ ಡ್ಯಾಮೇಜ್ ಆಗಿದೆ. ಮೂಳೆ ಏನೋ ಅಷ್ಟು ಡ್ಯಾಮೇಜ್ ಆಗಿದೆ ಅಂತ ಹೇಳಂಗೆ ದೊಡ್ಡದಾಗಿ ಏನು ಡ್ಯಾಮೇಜ್ ಇಲ್ಲ ಇದರಲ್ಲಿ, ಸರಿನಾ? ಕಟ್ ಹಾಕ್ಬಿಡೋಣ. ಓಕೆ, ನಡೀರಿ ಟೇಬಲ್ ಮೇಲೆ ನಡೀರಿ ನೀವು. ಹೆಂಗಿದೆ ಈಗ ನೋವು? ಕಡಿಮೆ ಇದೆ? ಹಾಂ, ರೋಸ್ಟ್ ಕಮ್ಮಿ ಇದೆ. ಓಕೆ, ನೆಕ್ಸ್ಟು ಹತ್ತು ದಿನಕ್ಕೆ ಬಂದ್ಬಿಡಿ ನೀವು, ಕಟ್ಟು ಮಾಡ್ಸೋಣ. ಓಕೆನಾ? ಬೆಳ್ಳೆಲ್ಲ ನೀವು ಮೂವ್ಮೆಂಟ್ ಕೊಡಿ, ಪರವಾಗಿಲ್ಲ. ಕಟ್ಟು ಮೇಲೆ ನೀರು ಬೀಳಿಸ್ಕೊಂತೀರಾ ನೋಡ್ಕೊಳ್ಳಿ. ಇದೆಲ್ಲ ಮೂವ್ಮೆಂಟ್ ಕೊಡಿ, ಇದನ್ನು ಮೂವ್ಮೆಂಟ್ ಕೊಡಿ, ಹೆಬ್ಬೆಳ್ಳನ್ನು ಮೂವ್ಮೆಂಟ್ ಕೊಡ್ಬೋದು. ಆದಷ್ಟು ನೀವು ಮಾಡಿ, ಆಗದಿರೋದು ಓಕೆ, ಸರಿನಾ? ಮೂವ್ಮೆಂಟ್ ಎಲ್ಲ ಮಾಡ್ಕೊಂಡು ನೋವಿಲ್ಲ, ಎಲ್ಲ ಆರಾಮಾಗಿದೆ ಅಂತ ನೀವು ಬಂದರೆ ಇವಾಗ ನೆಕ್ಸ್ಟ್ ಕಟ್ಟು ನಾವು ಹಾಕಲ್ಲ. ಎಲ್ಲ ಸಣ್ಣ ಪುಟ್ಟ ನೋವುಗಳು ಇನ್ನೂ ಇದೆ ಅಂತ ಹೇಳಿದ್ರೆ ಇನ್ನೂ ಕಟ್ಟು ಹಾಕಬೇಕಾಗಿರುತ್ತೆ, ಸರಿನಾ? ನೆಕ್ಸ್ಟ್ ನೋಡಿ ಹತ್ತು ದಿನಕ್ಕೆ ಬನ್ನಿ, ನೆಕ್ಸ್ಟ್ ಹದಿನೈದನೇ ತಾರೀಕು ಬರ್ಬೇಕು ನೀವು, ಓಕೆನಾ? ಸರಿ, ಓಕೆ.